ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಶನಿವಾರ. ಡೇಟ್ ಬಂದು ಎಷ್ಟಿದೆ ಇವತ್ತು? ತಾರೀಕು ಬಂದು 13. ಇವತ್ತು ಆರಾಮಾಗಿದ್ದೀನಿ. ಅಂದರೆ ನನಗೆ ಜ್ವರ ಬಂದು ಗುರುವಾರನೇ ಬಿಡ್ತು. ಅಂದರೆ ಸ್ವಲ್ಪ ಹುಷಾರಿಲ್ವಲ್ಲ, ಅದೆಲ್ಲ ಗುರುವಾರ ಕಂಪ್ಲೀಟ್ ಆಯಿತು. ಅದಾದಮೇಲೆ ನಿನ್ನೆ ಫುಲ್ಲು ಏನು ಕೆಲಸ ಮಾಡೋದು ಬೇಡ ಅಂಥೇಳಿ ಫುಲ್ಲು ನೆನ್ನೆಲ್ಲ ರೆಸ್ಟ್ ಮಾಡಿದೆ. ಮತ್ತೇನಾದರೂ ಆದರೆ ಸುಮ್ಮನೆ ಬೈಸ್ಕೊತಾ ಇರಬೇಕಾಗತ್ತೆ ಅಂಥೇಳಿ ಮತ್ತು ಯಾವುದೇ ಕೆಲಸ ಮಾಡಿರಲಿಲ್ಲ. ಇವತ್ತು ಆರಾಮಾಗಿದ್ದೀನಿ. ಅಂದರೆ ಸುಸ್ತು ನಿನ್ನೆ ಅಂತೂ ತುಂಬಾ ತುಂಬ ಸುಸ್ತಿತ್ತು. ಇವತ್ತು ಪರವಾಗಿಲ್ಲ, ಕಡಿಮೆ ಆಗಿದೆ. ಅದು ಇದು ತಿಂತಾ ಇರ್ತೀನಿ. ಹಾಗೆ ಡೈಲಿ ಮೂಸಂಬಿ ಜ್ಯೂಸು ಎಲ್ಲ ತರಿಸ್ಕೊಂಡು ಕುಡಿತಾ ಇದ್ದೆ. ಪರವಾಗಿಲ್ಲ, ಮೂಸಂಬಿ ಜ್ಯೂಸ್ ಎಲ್ಲ ಕುಡಿದ್ರೆ ಏನಂದರೆ ಸ್ವಲ್ಪ ಸುಸ್ತು ಕಡಿಮೆ ಆಗುತ್ತೆ. ಅದರಿಂದ ಹಾಗೆ ಮೋಹನ್ ಮಾಮಂಗೆ ಹೇಳ್ತಾ ಇದ್ದೆ ಏನಂದರೆ, ಎಳ್ನೀರು ತೊಗೊಬನ್ನಿ ಸ್ವಲ್ಪ ಅಂತೇಳಿ. ಈ ಟ್ಯಾಬ್ಲೆಟ್ ಎಲ್ಲ ನುಂಗಿ ನುಂಗಿ ಒಂಥರ ಬಾಡಿಯೆಲ್ಲ ಹೀಟ್ ಆದಂಗೆ ಆಗ್ಬಿಟ್ಟಿರುತ್ತೆ, ಕಣ್ಗಳೆಲ್ಲ ಉರಿಯುವಂಥದ್ದು ಆ ಥರದ್ದೆಲ್ಲ ಆಗ್ತಾ ಇರುತ್ತೆ ಅದಕ್ಕೆ. ಓಕೆ, ಹಾಗೆ ನಾನು ನನ್ನ ಕಿಚನ್ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಆವಾಗ ನೀಟಾಗಿ ಅರ್ಥ ಆಗುತ್ತೆ. ಒಂದು ವಾರ ಅಂದರೆ ಸೋಮವಾರ ಸ್ವಲ್ಪ ನಾನು ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅದು ಇದು ಮಾಡಿದ್ದು. ಅದಾದಮೇಲೆ ಮತ್ತೆ ನಾನು ಕಿಚನ್ ಕಡೆ ಬರ್ತಿದ್ದೆ. ಅಂದರೆ ಏನಾದರೂ ಒಂದೊಂದು ಸರಿ ಬಿಸಿನೀರೇನಾದ್ರು ಬೇಕು ಅಂದರೆ ಅಷ್ಟೇ. ಅದಾದಮೇಲೆ ಮತ್ತೆ ನಾನೇನು ಮಾಡೇ ಇಲ್ಲ. ತೋರಿಸ್ತೀನಿ ಯಾವ ಥರ ಇದೆ ಕಿಚನ್ ಅಂತೇಳಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಓಕೆ, ನೋಡಿ ನನ್ನ ಗುಮ್ಮಿಗೆ ಫಿಶ್ ಹಾಕಿದ್ದೀನಿ. ಇದು ಫಿಶ್ ಬಂದು ಭಾನುವಾರ ತಂದಿದ್ದು. ಮತ್ತು ನಂಗೆ ಹುಷಾರಿಲ್ಲದೆ ಇರೋ ಕಾರಣ ಯಾರು ಅಂದರೆ ಮೀನು ಫ್ರೈಗೆಲ್ಲ ಮಸಾಲೆ ಹಾಕಿಟ್ಟಿದ್ನಲ್ಲ, ಯಾರೂ ಮಾಡಿಲ್ಲ. ಅದರಿಂದ ಫಿಶ್ ಎಲ್ಲ ಸ್ವಲ್ಪ ಹಾಳಾಗಿದೆ. ಅದರಿಂದ ನಮ್ಮ ಗುಮ್ಮಿಗೆ ಒಳ್ಳೆ ಫುಡ್ಡು. ಮರ್ತೋಯ್ತು ನನಗೂ, ಮತ್ತು ಇವ್ರಿಗೂ ಟೈಮ್ ಆಗ್ತಾ ಇರಲಿಲ್ವಲ್ಲ, ಅದರಿಂದ ಆ ಥರ ಹಾಳಾಗಿದೆ ಫಿಶ್ಶು. ಬೆಳಿಗ್ಗೆ ಒಂದು 3 ಪೀಸು, ಬೇರೆ ಬೇಕಿಗೆ ಒಂದು 3 ಪೀಸ್ ಎಲ್ಲ ಹಾಕಿದ್ದೀನಿ. ಇನ್ನೂ ಒಂದು 3 ಪೀಸ್ ಇದೆ ಫ್ರಿಜ್ಜಲ್ಲಿ. ನೋಡಿ ನನ್ನ ಸಿಂಕ್ ಕತೆ. ಯಾಕೆಂದರೆ ಇಲ್ಲಿ ನೋಡಿ ಸೈಡಲ್ಲಿ ನೋಡ್ಬೋದು ಫುಲ್ ಗಲೀಜಾಗಿದೆ. ಯಾಕೆಂದರೆ ಈ ಸಿಂಕು ನೀರು ಹಾಕಿದ ತಕ್ಷಣವೇ ಹೋಗಲ್ಲ, ನಿಂತ್ಕೊಬಿಡುತ್ತೆ. ಅದರಿಂದ ಇದೆಲ್ಲ ಗಲೀಜಾಗುತ್ತೆ. ಅದಕ್ಕೆ ಹೊಸ ಮನೆಯೆಲ್ಲ ಕಟ್ಟೋರು ಸಿಂಕು ಈ ಥರದ್ದೆಲ್ಲ ತೊಗೋಬೇಕು ಅಂದರೆ ನೀರು ಹಾಕಿದ ತಕ್ಷಣವೇ ನೀರು ನಿಲ್ಲಬಾರ್ದು ಅಷ್ಟೇ, ಹೊಟ್ಟೋಗ್ಬಿಡ್ಬೇಕು. ಆ ಥರ ಸಿಂಕ್ ಇದ್ದರೆ ಬೆಸ್ಟು. ಓಕೆ, ಹಾಗೆ ಇಲ್ಲಿ ಕಿಚನ್ ನೋಡ್ಬೋದು. ಏನು ಕ್ಲೀನ್ ಮಾಡಿಲ್ಲ, ಹೇಗಿದೆ ಹಾಗೆ ಸುಮ್ಮನೆ ಬಟ್ಟೆಲಿ ಒರೆಸ್ಕೊಂಡಿದ್ದಾರೆ ಅಷ್ಟೇ. ನೋಡಿ ಹೀಗಿದೆ ಕಿಚನ್ ಫುಲ್ಲು ಗಲೀಜು. ಹೀಗೆ ಅಲ್ಲೊಂದು ಪೇಪರ್, ಇಲ್ಲೊಂದು ಪೇಪರು, ಅಲ್ಲೊಂದು ಇದು ಈ ಥರ ಇದೆ. ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಎಷ್ಟೋ ದಿನ ಆಗಿದೆ. ಹಾಗೆ ಇದು ಬಂದು ಹೋಟೆಲ್ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಇಟ್ಕೊಂಡಿದ್ದಾರೆ. ಈ ಥರ ಉಂಟು. ಇವಾಗ ನಾನು ಸ್ವಲ್ಪ ಹುಷಾರಿದ್ದೀನಿ ಅಂತೇಳಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಓಕೆ, ಇದು ಕೆಳಗಡೆ ಬೀಳ್ಸಿದ್ರು ಅಂತೇಳಿ ಇಟ್ಟಿದ್ದಾರೆ. ಇದನ್ನ ಮೇಲೆ ಪಕ್ಷಿಗಳಿಗೆ ಹಾಕಬೇಕು, ಅಂದರೆ ಪೀಸ್ ಪೀಸ್ ಮಾಡಿ ಹಾಕಬೇಕು. ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ, ಆಮೇಲೆ ಹೋಗ್ಬಿಟ್ಟು ಹಾಕಬೇಕು. ಹಾಗೆ ಹೋಟೆಲಿಂದ ಸಾಂಬಾರು ತರ್ತಿದ್ರಾ, ಹಾಗೆ ಚಪಾತಿನೂ ಅಷ್ಟೇ ರೆಡಿ ಚಪಾತಿ ತಂದಿಟ್ಕೊಂಡಿದ್ರು. ಇದನ್ನು ಎಲ್ಲ ಒತ್ತಿ ಎಲ್ಲ ಪ್ಯಾಕ್ ಮಾಡಿರ್ತಾರೆ, ನಿಮಗೆ ಕಾಣಿಸ್ತಿರ್ಬೋದು. ಇದನ್ನು ತವಾ ಮೇಲೆ ಬಿಸಿ ಮಾಡಿ ಹಾಕುವಂಥದ್ದು. ಇದರಲ್ಲಿ 10 ಪೀಸ್ ಇರುತ್ತೆ. ರೇಟೆಲ್ಲ ಗೊತ್ತಿಲ್ಲ. ರೇಟ್ ಬಂದು 70 ರುಪೀಸ್ ಇದೆ. ಈ ಥರ ಮಾಡಿ ತಿಂತಾಯಿದ್ದು. ಇದು ಏನಂದರೆ ನನ್ನ ಪ್ರಕಾರ ಮೈದಾ ಎಲ್ಲ ಜಾಸ್ತಿ ಹಾಕಿದ್ದಾರೆ. ಕೌಶಿ ಹೇಳ್ತಾ ಇದ್ದಾರೆ ಚೆನ್ನಾಗಿದೆ ಟೇಸ್ಟು ಚಪಾತಿ ಅಂತ. ಅದೇ ಚಪಾತಿಗೆ ಮೈದಾನ ಜಾಸ್ತಿ ಸೇರಿಸಿರೋದ್ರಿಂದ ಗೊತ್ತಾಗುತ್ತೆ ನಮಗೆ ತಿಂದರೆ. ನಾನು ರಾತ್ರಿ ಒಂದು ಮೊಸರು ಮತ್ತು ಚಪಾತಿನ ತಿಂದಿದ್ದೆ, ಆವಾಗ ನನಗೆ ಅನ್ನಿಸ್ತು ಅವಾಗ ಮೈದಾ ಹಾಕಿದ್ದಾರೆ ಅದರಿಂದ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ ಇವರಿಗೆ ಅಂತ. ಮೋಹನ್ ಮಾಮಂಗೆ ಇಷ್ಟ ಆಗಿಲ್ಲ, ಕೌಶಿಗೆ ಇಷ್ಟ ಆಗಿದೆ ಅಷ್ಟೇ. ಅಂದರೆ ಇಂಥ ಟೈಮಲ್ಲಿ ವಿಧಿ ಇಲ್ಲ, ತರಿಸ್ಲೇಬೇಕು. ಓಕೆ, ಹಾಗೆ ಇದು ಬಂದು ಇದು ಆನ್ಲೈನಲ್ಲಿ ತರಿಸಿದ್ದೀನಿ. ಇದು ಬಂದು ಸಿಲ್ವರ್ ಡಿಪ್ ಅಂತೇಳಿ, ನಿಮಗೆ ಕಾಣಿಸ್ತಿದೆಯಾ? ಉಲ್ಟಾ ಕಾಣಿಸ್ಬೋದು. ಸಿಲ್ವರ್ ಡಿಪ್ ಅಂತೇಳಿ. ಇದು ಸಿಲ್ವರ್ ಡಿಪ್ ಅಂದರೆ ಇದು ಸಿಲ್ವರ್ದು ಅಂದರೆ ಬೆಳ್ಳಿದು ದೇವ್ರ ಸಾಮಾನುಗಳನ್ನ ತೊಳೆಯೋದಕ್ಕೆ ಅಂತೇಳಿ ತರಿಸಿದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು ಈ ಚಿತ್ರ ಎಲ್ಲ ನೋಡಿದ್ರೆ. ಅಂದರೆ ನಾನು ಯೂಸ್ ಮಾಡಿಲ್ಲ, ತರಿಸಿದ್ದೀನಿ. ಯೂಸ್ ಮಾಡಿದಾಗ ಏನಾದರೂ ಒಳ್ಳೇದಾಯಿತು ಅಂದರೆ ಚೆನ್ನಾಗಿ ನೀಟಾಗಿ ಬೆಳ್ಳಿ ದೀಪಗಳು ಪಳಪಳ ಅಂತ ಅಂದರೆ ನಾನು ನಿಮಗೂ ಕೂಡ ಇದನ್ನ ಶೇರ್ ಮಾಡ್ತೀನಿ. ಮತ್ತು ಅದ್ರ ಲಿಂಕು ಕೂಡ ಹಾಕಿರ್ತೀನಿ. ಇದೇನಾದ್ರು ಚೆನ್ನಾಗಿ ವರ್ಕೌಟ್ ಆಯಿತು ಅಂದರೆ ಇದ್ರದ್ದು ಲಿಂಕು ನಾನು ಹಾಕಿರ್ತೀನಿ, ನೀವು ಬೇಕಾದರೆ ತೊಗೋಬೋದು. ಮತ್ತು ಯೂಸ್ ಮಾಡಿದಾಗ ನಾನು ಒಂದ್ಸರಿ ತೋರಿಸ್ತೀನಿ. ಏನು ಎತ್ತ ಏನು ಅಂತ ಗೊತ್ತಿಲ್ಲ, ನಾನು ನೋಡಿಬಿಟ್ಟು ತರಿಸಿರುವಂಥದ್ದು. ವರ್ಕೌಟ್ ಆದರೆ ಲಿಂಕೆಲ್ಲ ಹಾಕ್ತೀನಿ ಅಷ್ಟೇ. ಯೂಸ್ ಮಾಡಿದ ಮೇಲೆ, ಇವಾಗಲೇ ಹೇಳೋಕ್ಕಾಗಲ್ಲ, ಯೂಸ್ ಮಾಡಿದ ಮೇಲೆ ಕರೆಕ್ಟ್ ಇದೆ ಅಂದರೆ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಫಸ್ಟು ನಾನು ಕಿಚನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಆವಾಗ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಇದು ತಂದಿದ್ರಲ್ಲ, ಇಲ್ಲೇ ಕಿಚನಲ್ಲೇ ಇಟ್ಟಿದ್ದೀನಿ.
ಮತ್ತು ಇದ್ರದ್ದು ಒಂದು ಡ್ರಾಪ್ ಕೆಳಗಡೆ ಬೀಳ್ಸಿದ್ದೆ, ಅವಾಗ ಹೆಂಗಾಗುತ್ತೆ ಅಂದರೆ ವೈಟ್ಗೆ ಆಗ್ಬಿಡುತ್ತೆ. ಈಗ ಲೆಮನ್ ಎಲ್ಲ ಹಾಕಿದರೆ ನಿಮಗೆ ಕಾಣಿಸ್ತಿದೆ ಇಲ್ಲಿ ವೈಟಿಗೆ. ಇದು ಲೆಮನ್ ಎಲ್ಲ ಏನಾದರೂ ಒಂದು ಡ್ರಾಪ್ ನೆಲದ ಮೇಲೆ ಬಿದ್ದರೆ ಯಾವ ಥರ ವೈಟ್ ಅಂದರೆ ಒಂಥರ ಆಗಿಬಿಡುತ್ತೆ, ಬೆಳ್ಳಗೆ ಅಂದರೆ ವೈಟಿಗೆ ಆ ಥರ ಆಗುತ್ತೆ. ಅದಕ್ಕೆ ಗೊತ್ತಿಲ್ಲ ಏನು ಕೆಮಿಕಲ್ ಇದ್ದೇ ಇರುತ್ತೆ, ನೋಡೋಣ. ಓಕೆ ಓಕೆ,
ಇವಾಗ ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತೇಳಿ, ಅಂದರೆ ಸ್ಟವ್ ಹತ್ರ ಮತ್ತು ಏನು ಹೇಳ್ತಾರೆ ಅದು ಕೌಂಟ್ರ್ ಟಾಪು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಏನು ಗಲೀಜಾಗಿಲ್ಲ, ಯಾಕೆ ಅಂದರೆ ಅಡುಗೆ ಮಾಡ್ತಾ ಇರಲಿಲ್ವಲ್ಲ ಮನೇಲಿ, ಅದರಿಂದ ಅಷ್ಟೊಂದೇನು ಗಲೀಜು ಅನ್ನಿಸ್ಲಿಲ್ಲ. ಹೋಟೆಲಿಂದ ಸಾಂಬಾರು ರೈಸ್ ಒಂದು ಮಾಡ್ತಾಯಿದ್ರು, ಅದೇ ಚಪಾತಿ ತಂದಿಗೆ ಬಿಸಿ ಮಾಡ್ಕೋತಾ ಇದ್ರಲ್ಲ, ಅದರಿಂದ ಅಷ್ಟೊಂದೇನು ಗಲೀಜಾಗಿರಲಿಲ್ಲ. ಹಾಗೇನಾದರೂ ತುಂಬೇನು ಗಲೀಜಾಗಬೇಕು ಅಂದರೆ ಏನಾದರೂ ಅಡುಗೆ ಮಾಡ್ತಾ ಇರಬೇಕು, ಬರೀ ರೈಸ್ ಮಾಡಿದ್ರೇನು ಗಲೀಜಾಗೋದಿಲ್ಲ. ಮತ್ತು ಹೋಟ್ಲು ಸಾಂಬಾರನ್ನ ಬಿಸಿ ಮಾಡ್ಕೋತಾಯಿದ್ರು ಅಷ್ಟೇ. ಒಂದೊಂದು ಸರಿ ನಾನು ಹೇಳ್ತಾ ಇದ್ದೆ, ಸ್ಟವ್ನ ಒಂದು ಒದ್ದೆ ಬಟ್ಟೆ ಮಾಡಿಬಿಟ್ಟು ನೀಟಾಗಿ ಒರೆಸ್ಕೊಳ್ಳಿ ಅಂತ, ಅಂದರೆ ಕೌಶಿಗೆ ಹೇಳ್ತಾ ಇದ್ದೆ. ಅವನು ಡೈಲಿ ಸಂಜೆ ಅವನದೇ ಏನಂದರೆ ಪಾತ್ರೆ ತೊಳೆಯೋ ಕೆಲಸ ಆಗಿತ್ತು ನೈಟು ಊಟ ಎಲ್ಲ ಆದಮೇಲೆ. ಬೆಳಗ್ಗೆ ಟೈಮ್ ಅವನಿಗೆ ಆಗ್ತಾ ಇರಲಿಲ್ಲ, ಯಾಕೆ ಅಂದರೆ ಅವನಿಗೆ ಕಾಲೇಜಿಗೆ ಹೋಗಬೇಕಿತ್ತು, ಆದ್ದರಿಂದ ಆಗ್ತಾಯಿರಲಿಲ್ಲ. ರಾತ್ರಿ ಟೈಮ್ ಡೈಲಿ ಅವನದೇ ಪಾತ್ರೆ ತೊಳೆಯೋ ಕೆಲಸ ಆಗಿತ್ತು.
ಓಕೆ, ಎಲ್ಲ ಕ್ಲೀನ್ ಆಯಿತು, ನೋಡ್ತಿರ್ಬೋದು. ಈ ಸಿಂಕ್ ನೋಡಿ ನೀರೆಲ್ಲ ನಿಂತಿದೆ, ಕಾಣಿಸ್ತಿದೆಯಾ? ಅದರಿಂದನೇ ಇದು ಒಂದಿನ ಬಿಟ್ರೂ ಅಷ್ಟೇ ಇವಾಗ ಈ ಥರ ಇದೆಯಾ, ಸಂಜೆ ಹೊತ್ತಿಗೆ ಇದು ಫುಲ್ ಪಾಚಿ ಬಂದ್ಬಿಡುತ್ತೆ. ನೀರು ನಿಂತ್ಕೊಳ್ಳೋದ್ರಿಂದನೇ ಈ ಥರ ಆಗುವಂಥದ್ದು. ಓಕೆ, ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡಾಯಿತು. ಈಗ ತೊಗೊಂಡೋಗಿ ಹೊರಗಡೆ ಹಾಕಬೇಕು. ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ ನೋಡಿ. ಇವಾಗ ಅಷ್ಟು ಪಳ ಪಳ ಅಂತಿದೆ ನನ್ನ ಸ್ಟವ್. ನೋಡೋಕ್ಕೆ ಈಗ ಒಂಥರ ಖುಷಿಯಾಗುತ್ತೆ. ಏನಾದ್ರು ಮಾಡಬೇಕು ಅಂದ್ರೂ ನೀಟಿದ್ರೆ ಮಾಡೋಕ್ಕೆ ಇಷ್ಟ ಆಗುತ್ತೆ, ನೀಟಾಗಿಲ್ಲ ಅಂದರೆ ಒಂಥರ ಫಸ್ಟ್ ಇದನ್ನ ಕ್ಲೀನ್ ಮಾಡಿ ಆಮೇಲೆ ಏನಾದರೂ ಕೆಲಸ ಮಾಡಬೇಕು ಆ ಥರ ಅನಿಸ್ಬಿಡುತ್ತೆ. ಇವಾಗ ಕ್ಲೀನ್ ಆಯಿತು. ಇವಾಗ ಟೆರೆಸ್ ಮೇಲೆ ಹೋಗಿ ಚಪಾತಿ.
ಹಾಗೆ ನಾನು ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ, ಯಾಕೆಂದರೆ ಚಪಾತಿ ಇತ್ತಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಪೀಸ್ ಎಲ್ಲ ಮಾಡಿ ಹಾಕಿದ್ರೆ ಮೇಲೆ ಈ ಕಾಗೆ ಏನಾದರೂ ಅಷ್ಟೇ, ಅಯ್ಯೋ ನೋಡಿ ಎಷ್ಟು ಪಾರಿವಾಳ ಹೋಗ್ತಾಯಿದೆ, ಏನಾದರೂ ಅಷ್ಟೇ ಪಕ್ಷಿಗಳು ಎತ್ಕೊಂಡು ಹೋಗುತ್ತೆ ಅದನ್ನು ತಿನ್ನೋದಕ್ಕೆ. ಕಾಗೆನೂ ಬರ್ತಾ ಇರುತ್ತಲ್ವ, ಅದರಿಂದ ಬಂದು ಎತ್ಕೊಂಡು ಹೋಗೋದು ಆ ಥರದ್ದೆಲ್ಲ ಮಾಡುತ್ತೆ ನೋಡಿ. ಮೇಲೆಲ್ಲ ತುಂಬ ಪಾರಿವಾಳಗಳು ಎಷ್ಟೊಂದಿದೆ. ಹಾಗೆ ನಾನು ಸುಮಾರು ದಿನ ಆಗಿತ್ತಲ್ಲ, ಹಾಗೆ ಅಕ್ಕಿ ಮತ್ತು ಮಡಿಕೆಲಿರೋ ನೀರು ಎಲ್ಲ ಚೇಂಜ್ ಮಾಡೋಣ ಅಂತೇಳಿ ಹಾಗೆ ಅದನ್ನು ಮುಗಿಸಿ ಹೋಗೋಣ ಅಂತೇಳಿ ಬಂದೆ. ಅಂದರೆ ನಾನು ಫಸ್ಟ್ ಬಂದಿದ್ದು ಬರೀ ಚಪಾತಿನ ಪೀಸ್ ಪೀಸ್ ಮಾಡಿ ಹಾಕಬೇಕು ಅಂತ. ಆಮೇಲೆ ಬಂದಮೇಲೆ ನನಗೆ ಗೊತ್ತಾಯ್ತು, ಯಾಕೆಂದರೆ ನಾನು ಅಷ್ಟು ದಿನದಿಂದ ಯಾರೂ ಅದಕ್ಕೆ ಅಕ್ಕಿ ನೀರು ಏನೂ ಹಾಕಿಲ್ಲ. ಆಮೇಲೆ ನೋಡಿದೆ, ಮಡಿಕೆಲಿರೋ ನೀರು ಎಲ್ಲ ಏನಾಗಿರುತ್ತೆ ಅಂದರೆ, ಪಕ್ಷಿಗಳು ನೀರು ಸಾರಿ, ಹಕ್ಕಿ ಎಲ್ಲ ತಿನ್ನುತ್ತಲ್ಲ, ಅದೇ ಕೊಕ್ಕಿಂದ ನೀರು ಕುಡಿಯುತ್ತೆ. ಆವಾಗೇನಾಗುತ್ತೆ, ಅಕ್ಕಿ ಕಾಳುಗಳು ಮಡಿಕೆ ಒಳಗಡೆ ಬಿದ್ದೋಗ್ಬಿಟ್ಟು ಅದು ಒಂಥರ ಇದು ಫಂಗಸ್ ಥರ ಆಗಿರುತ್ತೆ. ಅದು ಒಳಗಡೆನೇ ಇದ್ದು ಅದು ಒಂಥರ ಆಗ್ಬಿಟ್ಟಿರುತ್ತೆ ನೀರು. ಅದಕ್ಕೆ ಆ ನೀರನ್ನ ಚೇಂಜ್ ಮಾಡಿ ಹಾಗೆ ನೋಡಿ ಚಪಾತಿ ಎಲ್ಲ ಹಾಕಿಟ್ಟಿದ್ದೀನಿ. ಹಾಗೆ ಅಕ್ಕಿನೂ ಕೂಡ ಸ್ವಲ್ಪ ಸೈಡಲ್ಲಿ ಆಮೇಲೆ ಹಾಕಿ ಬಂದೆ.
ಟೈಮ್ ಬಂದು 7:45. ಇಷ್ಟೊತ್ತು ತನಕ ಸೀರಿಯಲ್ಲು ಅದು ಇದೆಲ್ಲ ನೋಡಿಕೊಂಡು ಹಾಗೇ ಸುಸ್ತಾಗ್ತಾಯಿತ್ತು. ಅದಕ್ಕೆ ಮೊನ್ನೆ ಮಧ್ಯಾಹ್ನ ORS ತಂದಿದ್ದರು. ಇದು ಬಂದು ಆರೆಂಜು, ಒಂದು ಆ್ಯಪಲ್ದು ಒಂದು ತಂದಿದ್ದರು. ಅದನ್ನಂತೂ ಕುಡಿಯೋಕ್ಕೆ ಆಗಲ್ಲ, ವಾಂತಿ ಬಂದಂಗೆ ಆಗ್ಬಿಡುತ್ತೆ. ಈ ಥರದ್ದೆಲ್ಲ ಬೇಕಾದರೆ ಆರೆಂಜ್ ತಿನ್ಬೋದು, ಮತ್ತು ಆ್ಯಪಲ್ ಇರುತ್ತೆ ನೋಡಿ, ಅದನ್ನು ಕೂಡ ತಿನ್ಬೋದು. ಆದರೆ ಈ ಥರ ಜ್ಯೂಸ್ ಇದೆ ನೋಡಿ, ನಿಜವಾಗ್ಲೂ ಬೈತಾರೆ ಅಂತೇಳಿ ಕಣ್ಣು ಮುಚ್ಕೊಂಡು ಕುಡ್ದಿದ್ದೀನಿ. ಇನ್ನೂ ಒಂದಿದೆ, ಇದನ್ನು ಊಟ ಆದಮೇಲೆ ಕುಡಿಯೋಣ ಅಂದ್ಬಿಟ್ಟು ನನಗೆ ಸುಸ್ತಾಗ್ತಾಯಿತ್ತು. ಅದಕ್ಕೆ ಇವಾಗ ಬಂದುಬಿಟ್ಟು ಒಂದು ದೊಡ್ಡ ಲೋಟದಲ್ಲಿ ಹಾಲು ಕುಡಿಯೋಣ ಅಂತೇಳಿ ಬಂದಿದ್ದೀನಿ. ಕೌಶಿಗೂ ಮತ್ತು ಹಾಲು ಕೊಡೋಣ, ಕಾಫಿ ಟೀ ಎಲ್ಲ ಬೇಡ ಅಂತೇಳ್ಬಿಟ್ಟು ಹಾಲಿಟ್ಟಿದ್ದೀನಿ. ಓಕೆ, ಆವಾಗಲೇ ಏನಂದರೆ ಅಕ್ಕ ಫೋನ್ ಮಾಡಿದರು, ಮತ್ತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಂದರೆ ಎಲ್ಲ ಕಡೆ ಹುಷಾರಿಲ್ವಲ್ಲ, ಅಂದರೆ ನನಗೆ ಹುಷಾರಿಲ್ವಲ್ಲ ವಿಚಾರ್ಸೋಕ್ಕೆ ಫೋನ್ ಮಾಡಿದರು. ಹಾಗೆ ನಮ್ಮ ಪೂಜಾ ಮಗ ಇದ್ದಾನೆ ನೋಡಿ, ಅವನಿಗೂ ಕೂಡ ಹುಷಾರಿರಲಿಲ್ಲ. ಅದಕ್ಕೆ ನಾನು ಹಾಗೆ ಫೋನಲ್ಲಿ ಮಾತಾಡಿಕೊಂಡು ಪೂಜಾ ಮಗನಿಗೆ, ನಮ್ಮಮ್ಮನಿಗೆ ಮತ್ತು ನಮ್ಮ ಕನಕಪುರ ಅಕ್ಕ ಇದ್ದಾರಲ್ಲ ಅವರಿಗೆ ಎಲ್ಲರಿಗೂ ಹುಷಾರಿಲ್ಲ. ಅದನ್ನೆಲ್ಲ ಮಾತಾಡಿಕೊಂಡು ಮತ್ತೆ ನಾನು ವೀಡಿಯೋ ಮಾಡಲೇ ಇಲ್ಲ. ಇವಾಗ ಬಂದಿದ್ದೀನಿ ಮುದ್ದೆಗೆ, ಮುದ್ದೆ ಮಾಡೋಣ ಅಂಥೇಳಿ. ತುಂಬ ದಿನ ಆಯಿತು ಮುದ್ದೆ ಎಲ್ಲ ತಿಂದು. ಲಾಸ್ಟ್ ಅಂದರೆ ನಾನು ಸೋಮವಾರ ಅನಿಸುತ್ತೆ ಮುದ್ದೆ ಮಾಡಿದ್ದು. ಅದಾದಮೇಲೆ ನಾನು ಮುದ್ದೆ ಮಾಡಿಲ್ಲ. ಡೈಲಿ ಹೋಟ್ಲಿಂದ ಸಾಂಬಾರು ಮತ್ತು ಮನೇಲಿ ರೈಸು ಇದೇ ಥರನೇ ಮಾಡಿ ಇಷ್ಟು ದಿನ ತಿಂದಿದ್ದು. ಮಧ್ಯಾಹ್ನನೇ ಹೇಳಿದೆ ಮುದ್ದೆ ಮಾಡ್ತೀನಿ ಅಂತೇಳಿ. ಅದಕ್ಕೆ ಮೋಹನ್ ಮಾಮ ಅದೇ ಚಪಾತಿ ಹಿಟ್ಟು ತಂದಿದ್ರಲ್ಲ ಅದೇ ತಿನ್ನೋಣ ಅಂಥೇಳಿ ಅವ್ರು ತಿಂದರು, ನಾನು ಬರೀ ರೈಸ್ ತಿಂದೆ ಅಷ್ಟೇ. ಅದಕ್ಕೆ ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ತುಂಬ ದಿನ ಆದಮೇಲೆ ಮುದ್ದೆ ತಿಂತಾಯಿದ್ದೀನಿ. ಮುದ್ದೆ ತಿಂದರೆ ಸ್ವಲ್ಪ ಓಕೆ, ಹೊಟ್ಟೆ ಎಲ್ಲ ಅಂದರೆ ಸುಸ್ತೆಲ್ಲ ಆಗ್ತಿದೆಯಲ್ಲ ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ತುಂಬ ದಿನ ಆದಮೇಲೆ ತಿಂತಾ ಇರೋದಲ್ವ, ಅದಕ್ಕೆ ಸ್ವಲ್ಪನೇ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ.